ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋ ಚಿದಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಅಕ್ಟೋಬರ್ 19ನೇ ತಾರೀಕು ಗುರು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ತಗೊಳ್ತಾ ಇದ್ದಾನೆ. ಇದು ಅತಿಚಾರಿ ಗುರು. ಮತ್ತೆ ಗುರು ಅಲ್ಲಿಂದ ಕಟಕ ರಾಶಿಯಿಂದ ಮತ್ತೆ ಮಿಥುನ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. 11ನೇ ತಾರೀಕು ಮೇಲೆ ವಕ್ರಗತಿಗೆ ಜಾರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಏನಾಗ್ತದೆ, ಮುಂದಿನ ವರ್ಷದವರೆಗೂ ಸಹಿತವಾಗಿ ಗುರು ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ಇರ್ತದೆ. ಅಪ್ ಟು ಮಾರ್ಚ್ 5ರವರೆಗೂ ಕಟಕ ರಾಶಿಯಲ್ಲಿದ್ದು ತದನಂತರ ಮಿಥುನ ರಾಶಿ ತಿರ್ಗಾ ವಾಪಸ್ ಹೋಗ್ತಾನೆ. ತಿರ್ಗಾ ಜೂನಲ್ಲಿ ಮತ್ತೆ ಕಟಕ ರಾಶಿಗೆ ಬರ್ತಾನೆ. ಅದನ್ನು ಅತಿಚಾರಿ ಗುರು, ವಿಚಿತ್ರ ಗುರು ಅಂತ ನಾನಾ ರೀತಿಯಲ್ಲಿ ವ್ಯಾಖ್ಯಾನವನ್ನು ಮಾಡಿದ್ರು. ಸಿಂಹರಾಶಿಗೆ ಗುರು 5 ಮತ್ತು 8ರ ಅಧಿಪತಿ, ಮಾರಕಾಧಿಪತಿ. ನೋಡಿ, ಇಲ್ಲಿ ಸಿಂಹರಾಶಿ ರಾಜನ ತತ್ವ. ಗುರು ಬುದ್ಧಿ ಹೇಳಿದ್ರೆ ರಾಜನ್ ಕೇಳ್ತಾನ. ಗುರು ಅದಕ್ಕೋಸ್ಕರ ಏನಂತದೆ, ಏ ಹೋಗ ನೀನೇನು ಹೇಳ್ತೀಯ, ಅದಕ್ಕೋಸ್ಕರ ಗುರುನೇ ಮಾರಕ. ಏಯ್ ನಿನಗೆ ಬುದ್ಧಿ ಕಲ್ಸೋದು ನಾನು, ಯಾಕೆಂದರೆ ಬುದ್ಧಿಯೇ ಸ್ಥಾನ, ಕಲೀಲಿಲ್ಲ ಅಂದರೆ ಅಷ್ಟಮ ಸ್ಥಾನ, ವಧೆ ಕೊಡ್ತೀನಿ ಅಂತದೆ. ಇದು ಅಫ್ಕೋರ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಆಸ್ಟ್ರಾಲಜಿ. ಸಿಂಹರಾಶಿಗೆ ನಾನು ಅಂತಕ್ಕಂಥ ತತ್ವ ಇದೆ. ಯಾರು ಗುರುವನು ಬೇಡ, ಯಾರು ಬೇಡ, ಏಯ್ ನಾನು ಮಾಡ್ತೀನಿ, ನನಗೆ I am ನಾನು ಓನ್ ಗುರು ಅಂತಕ್ಕಂಥದ್ದು ಸಿಂಹರಾಶಿಯ ತತ್ವ. ಪಂಚಮ ಸ್ಥಾನ ಗುರುವಿನ ತತ್ವ. ನಾನು ಬುದ್ಧಿ ಹೇಳ್ತಾ ಇದ್ದೀನಪ್ಪ ನಿನಗೆ, ಕೇಳು ಸರಿಗೆ, ಕೇಳಲಿಲ್ವಾ ಬಿತ್ತು ಬದೆ, ಅಷ್ಟಮ ಸ್ಥಾನ. ಕೇಳಿದ್ರೆ ವಿಪರೀತವಾಗಿ ಹಣಕಾಸು ಅಭಿವೃದ್ಧಿ ಲಾಟ್ಸ್ ಆಫ್ ಕೊಡ್ತೀನಿ, ಕೇಳಲಿಲ್ವಾ ಕಾಲು ಮುರಿದಾಕ್ತೀನಿ. ಇದು ಸಿಂಹರಾಶಿಯವರ ತತ್ವ. ಅದಕ್ಕೋಸ್ಕರ ನೋಡಿ, ಬಟ್ ಒನ್ ಥಿಂಗ್ ನಾನು ಹೇಳ್ತಾ ಇದ್ದೀನಿ, ಸಿಂಹರಾಶಿಯವರ ಹತ್ರ ಒಬ್ಬೊಬ್ಬರಲ್ಲಿ ಅಧಿಕ ಹಣ ಪ್ರಾಪ್ತಿ ಹಂಗೆ ಖರ್ಚಾಗ್ತದೆ, ಇರೋದು ಕಷ್ಟ, ಅವ್ರ ಹತ್ರ ಇರೋದೇ ಕಷ್ಟ ಆಗ್ತದೆ. ಅತಿಯಾಗಿರ್ಬೋದು, ಅತಿಯಾಗಿ ಯಾವಾಗ ಧಾರ್ಮಿಕವಾಗಿದ್ದಾಗ, ಸತ್ಯತೆಯಲ್ಲಿದ್ದಾಗ, ಇವೆಲ್ಲ ಸಿಂಹರಾಶಿಯವರಿಗೆ ವರದಾನವಾಗಿ ಬರ್ತದೆ. ಸರಿಯಾಗಿ ನೋಡ್ಕೋಬೇಕು ಅಸ್ಟ್ರಾಲಜಿಯನ್ನು. ಸ್ನೇಹಿತರೆ, ಅದೇ ಸಿಂಹರಾಶಿಗೆ ಗೋಚಾರ ಫಲವನ್ನು ನೋಡಿದಾಗ ಸಿಂಹರಾಶಿ ಸಿಂಹಲಗ್ನಕ್ಕೆ ಗುರು 12ರ ಸ್ಥಾನಕ್ಕೆ ಉಚ್ಚನಾಗ್ತಾರೆ. ಏನಾದರೂ ತಪ್ಪು ಮಾಡಿದ್ರೂ ಖಂಡಿತವಾಗಿ ದೊಡ್ಡ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದು ಇರ್ತದೆ. 12ರ ಸ್ಥಾನ ವ್ಯಯಸ್ಥಾನ, ಅದು ಉಚ್ಚ ಸ್ಥಾನವಾಗಿದ್ದಾಗ ವಿಪರೀತವಾಗಿ ಸಮಸ್ಯೆಯನ್ನು ಮಾಡ್ತದೆ. ಆದರೆ ಧಾರ್ಮಿಕತೆ ಇದ್ದಾಗ, ದೈವಿಕತೆ ಇದ್ದಾಗ ಉಳಿಸುತ್ತೆ. ವಿದೇಶ ಪ್ರಯಾಣವನ್ನು ಕೊಡುತ್ತೆ, ಪ್ರಾಡಕ್ಟ್ ಡೆವಲಪ್ಮೆಂಟ್ ಅಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ, ವಿದೇಶದ ಒಟ್ಟಿಗಿನ ಬಾಂಧವ್ಯತೆಯನ್ನು ಚೆನ್ನಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಇವೆಲ್ಲದರಲ್ಲಿ 12ರ ಸ್ಥಾನ ಎತ್ತಿದ ಕೈ ಆಗುತ್ತೆ ಸಿಂಹರಾಶಿಯವ್ರಿಗೆ. ಅದೇ ಕಟಕ ರಾಶಿಯಲ್ಲಿರ್ತಕ್ಕಂಥ ಗುರು ನೋಡಿ, ಅಲ್ಲಿಂದ ಪಂಚಮ ದೃಷ್ಟಿಯನ್ನು ನೋಡಿದಾಗ ವೃಶ್ಚಿಕ ರಾಶಿಯನ್ನು ನೋಡುತ್ತೆ, ಹಾಗೆ ಮಕರ ರಾಶಿಯನ್ನು ಅಲ್ಲಿ ಕೂತು ನೋಡ್ತದೆ, ಅಲ್ಲೇ ಅದೇ ತನ್ನದೇ ಆಗಿರ್ತಕ್ಕಂಥ ಮೀನರಾಶಿಯನ್ನು ನೋಡುತ್ತೆ. ಅದೇ ಸಿಂಹರಾಶಿಗೆ ವೃಶ್ಚಿಕ ರಾಶಿ 4ರ ತತ್ವ, ಹಾಗೇ ಮಕರ ರಾಶಿ 6ರ ತತ್ವ, ಅದೇ ಮೀನರಾಶಿ 8ರ ತತ್ವ. ಒಂದು ಮಾತ್ರ ನಿಮಗೆ ಸಿಂಹರಾಶಿಯವ್ರಿಗೆ ಬಹಳ ಉತ್ತಮವಾಗಿರ್ತಕ್ಕಂಥದ್ದು ಈ ಒಂದು ಟ್ರಾನ್ಸಿಟ್. ಭೂಮಿ ಖರೀದಿಗೆ ಬಹಳ ಪ್ರಶಸ್ತವಾಗಿರ್ತಕ್ಕಂಥ ಸಮಯ. ಬಂಡವಾಳ ಹಾಕ್ತಿದ್ದೀರಾ ಭೂಮಿಗೆ, ಹಾಕಿ ಈಗ. ಸಾಲದ ಬ್ಯಾಂಕ್ ಲೋನ್ ತೆಗೆದಾಗಿ ಹಾಕ್ತಾ ಇದ್ದೀರಾ, ಹಾಕಿ ಈಗ. This the best time. ಆದರೆ ಕೆಲಸದಲ್ಲಿ ಫ್ಲಕ್ಚುಯೇಟ್ ಆಗ್ತದೆ, ಬಿ ಕೇರ್ಫುಲ್. 5, 8, 12ರ ಸ್ಥಾನದ ಫಲಗಳನ್ನು ನೋಡ್ಬೋದು. ಆದರೆ ಏನೇ ಆದರೂ ಕೂಡ ಕನ್ಸೆಷನ್ ಗುರುವಿನ ಸ್ಥಾನ. ಗುರು 4ರ ಸ್ಥಾನವನ್ನು ನೋಡುತ್ತೆ, ನೆಮ್ಮದಿ ಕೊಡ್ತೀನಿ ನಾನು. 6 ಕೆಲಸ ಕಳಿಯಲ್ಲ ನಾನು, ನೋಡ್ಕೊಳ್ತೀನಿ. 6ರ ಸ್ಥಾನ ಮಕರ ರಾಶಿ, ಒಂದು ಏನಾದರೂ ಒಂದು ಮಾಡಿ ಉಳಿಸ್ತೀನಿ. ಅಷ್ಟಮ ಸ್ಥಾನ ಕಷ್ಟ ಕೊಡಲ್ಲ ಯಾ ನಿನಗೆ, ನಾನು ಆ ದೃಷ್ಟಿಯನ್ನು ನೋಡ್ತಿದ್ದೀನಿ, ಏನೇ ಬಂದರೂ ನಿನಗೆ ಬಚಾವ್ ಮಾಡ್ತೀನಿ. ನೋಡಿ, ಯಾರು ಕೆಟ್ಟವರು ಅವರೇ ಒಳ್ಳೆಯರಾಗಿ ಪರಿಣಾಮವನ್ನು ಬಿಡುತ್ತೆ. ಅಫ್ಕೋರ್ಸ್ ಸಿಂಹರಾಶಿಯವ್ರಿಗೆ ಗುರು ಮಾರಕ, ಮಾರಕ ಅಂದರೆ ಕಷ್ಟವನ್ನು ಕೊಡ್ತಕ್ಕಂಥವನು. ಈ ಸಂದರ್ಭಗಳಲ್ಲಿ ನೋಡಿ, ನಾನು ಖಂಡಿತ ಹೇಳ್ತೀನಿ, ಯಾರು ಸಿಂಹರಾಶಿಯಲ್ಲಿ ಅಧರ್ಮವಾಗಿ ನಡೀತಾ ಇದ್ದೀರೋ, ಭೂಮಿಯ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರಬಹುದು, ರಿಸರ್ಚ್, ಆಧ್ಯಾತ್ಮಿಕತೆ, ಮತ್ತೊಂದು ತಂದೆಯ ಆಸ್ತಿಯ ವಿಚಾರದಲ್ಲಾಗಿರ್ಬೋದು, ಏನಾದರೂ ಇದರಲ್ಲಿ ಹಸ್ತಕ್ಷೇಪ ಮೋಸವನ್ನು ಮಾಡಿದ್ದೆ ಆದಲ್ಲಿ ಸಿಂಹರಾಶಿಯವರು ಖಂಡಿತ ಈ ಕೇವಲ 23 ದಿನ ಮನೆ ಮಠ ಕಳ್ಕೊಳ್ತೀವಿ. ಬೀದಿಗೆ ಬರ್ತಕ್ಕಂಥದ್ದು ಕಾಂಬಿನೇಷನ್ ಇದು 5, 8, 12. 12ರ ಸ್ಥಾನ ಉಚ್ಚ ಆಗಿರೋದ್ರಿಂದ ಕನ್ಸೆಷನ್ ಸಿಗುತ್ತೆ. ಕನ್ಸೆಷನ್ ಬಿಟ್ಟು ಬೇರೆ ಏನೂ ಸಿಗೋದಿಲ್ಲ. ನಾನು ಎದುರಿಸ್ತಾ ಇದ್ದೀನಿ ಅನ್ಕೋಬೇಡಿ. ಧರ್ಮವಾಗಿದ್ರ ತಲೆ ತಗ್ಸೋ ಅವಶ್ಯಕತೆಯೇ ಇಲ್ಲ. ನಾನು ಖಂಡಿತ ಒಳ್ಳೆ ಕೆಲಸ ಮಾಡಿದ್ದೇನೆ, ಧಾರ್ಮಿಕವಾಗಿ ನಡ್ಕೊಂಡಿದ್ದೇನೆ, ಯಾವುದೇ ಆಸ್ತಿಯ ವಿಚಾರ, ಮನೆತನದ ವಿಚಾರ, ಕುಟುಂಬದ ವಿಚಾರವಾಗಿ ನಾನು ಯಾರಿಗೂ ಕೆಟ್ಟದ್ದನ್ನು ಬಯಸಿಲ್ಲ, ಅಫ್ಕೋರ್ಸ್ ನಿಮ್ಮನ್ನು ಉಳಿಸ್ತದೆ. ಕೆಲಸದಲ್ಲಿ ನಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ, ಲಂಚ ಮತ್ತೊಂದು ವಗೈರೆ ಏನೂ ತಾಂಡಿಲ್ಲ, ಅಫ್ಕೋರ್ಸ್ ಉಳಿಸ್ತದೆ.
ತಂದೆಯ ಆಸ್ತಿಯ ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ, ಆಯುಷ್ಯನ ವಿಚಾರದಲ್ಲಿ ಅಷ್ಟಮ ಸ್ಥಾನ 12 ಮನಿ ಚೆನ್ನಾಗಿದ್ದರೆ ಬದುಕಿಸ್ತೀನಿ, ಇಲ್ಲ ಅಂದರೆ ತುಳಿದು ಹಾಕ್ತೀನಿ ಅಂತ ಅರ್ಥ ಆಗ್ತಿದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಜಾಣ್ಮೆಯಿಂದ ಈ ಕಾಲವನ್ನು ಮಾಡಿ. ಮುಂದೆ ನೀವೇನಾದರೂ ಮತ್ತೆ ಈ ತಪ್ಪು ಮಾಡಿದ್ರೆ ಬರ್ತಕ್ಕಂಥ 2026 ಜೂನಲ್ಲಿ ಮತ್ತೆ 12ರ ಸ್ಥಾನಕ್ಕೆ ಬರುತ್ತೆ. ಮತ್ತೆ ನಿಮಗೆ ಸಮಸ್ಯೆ ಕಟ್ಟಿಟ್ಟ ಬುತ್ತಿ. This is the period for, ಅದಕ್ಕೆ ಹೇಳಿದ್ದು ಗೋಲ್ಡನ್ ಆಪರ್ಚುನಿಟಿ ಕಾಲ. ಯಾವ ಕಾಲ? ತಿದ್ಕೊಳ್ಳೋಕ್ಕೊಂದು ಕಾಲ ಕೊಡ್ತಾ ಇದ್ದೀನಿ ನಾನು, ತಿದ್ಕೊಂಡ್ರೆ ನೀನು ಮುಂದೆ ಚೆನ್ನಾಗಿಟ್ಟಿರ್ತೀನಿ, ಇಲ್ಲ ಬತಾಸ್ ಬೀಳುತ್ತೆ ಅಂತ ಅರ್ಥ. ಸೊ ಸಿಂಹರಾಶಿಯವರು ಆದಷ್ಟು ಕೂಡ ಗುರುವಿನ ನಾಮಸ್ಮರಣೆ, ತ್ರಯಂಬಕ ಮಂತ್ರ, ಕಡಲೆಕಾಳನ ಒಂದು ಉಸುಲಿಯನ್ನು ಆಗಿಂದಾಗೆ ಗುರುವಿನ ಸನ್ನಿಧಾನದಲ್ಲಂಚಿ, ಬಡವರಿಗೆ ಕಡಲೆಕಾಳು, ಅವ್ರಿಗೆ ನೀಡ್ಸ್ ಬೇಕಾಗಿ ಏನಾದರೂ ಸ್ವಲ್ಪ ಹಣಕಾಸನ್ನ ಚೆನ್ನಾಗಿದ್ದೀನಿ ತಗೊಳಪ್ಪ 100 ರೂಪಾಯಿ ಅಂತಕ್ಕಂಥ ಕೆಲಸವನ್ನು ಮಾಡಿ. ಏನೋ ಡೊನೇಷನ್ ಮಾಡ್ತಾಯಿದ್ದೀನಿ, ಅನಾಥಾಶ್ರಮಕ್ಕೆ ಡೊನೇಷನ್ ಮಾಡಿ, ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಆಗಿಂದಾಗೆ ಸಾಧ್ಯವಾದ ರಕ್ತದಾನವನ್ನು ಮಾಡಿ 6 ತಿಂಗಳಿಗೊಮ್ಮೆ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ರೆಮಿಡೀಸ್ ಕೊಟ್ಟಿದ್ದೇನೆ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ, ಖಂಡಿತವಾಗಿ ನಿಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗುತ್ತೆ. ಇಲ್ಲಾಂದರೆ ಖಂಡಿತ ವಿಳಂಬತೆ. ನೋಡಿ, ಇನ್ನೊಂದು 5, 8, 12ರ ಅಧಿಪತಿ ಸಂತಾನಕ್ಕೆ ವಿಳಂಬತೆಯನ್ನು ಮಾಡ್ತದೆ ಈ ಒಂದು ಸಂದರ್ಭ. ಕೆಲಸದಲ್ಲಿ ಒತ್ತಡತೆಯನ್ನು ತರ್ತದೆ, ಹಣಕಾಸಿನಲ್ಲಿ ತುಂಬಾ ಸಮಸ್ಯೆಯನ್ನು ಮಾಡ್ತದೆ. ಇದಕ್ಕೆಲ್ಲದು ಪರಿಹಾರ prevention is better than cure. ನಾನು ಈಗ ಮಾಡಬಾರ್ದು, this is the bad time, ಎಚ್ಚೆತ್ಕೊಂಡ್ಬಿಡ್ಬೇಕು. ಎಚ್ಚೆತ್ಕೊಳ್ಳೋದೇ ನಿಮಗೆ ಪರಿಹಾರ. ಸಾಧ್ಯವಾದಷ್ಟು ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ, ಚಂದನದ ಅಭಿಷೇಕವನ್ನು ಶಿವ ಅಥವಾ ರಾಯರ ತತ್ವ ಇರ್ತಕ್ಕಂಥ, ಗುರುತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿದ ಅಲ್ಲಿ ಅಭಿಷೇಕವನ್ನು ಮಾಡಿಸಿ, ಜಾಗರೂಕತೆಯಿಂದ ಈ ಒಂದು ಸಮಯವನ್ನು ಕಳೆಯಿರಿ. ಖಂಡಿತವಾಗಿ ನಿಮಗೆ ಶುಭವನ್ನು ತರುತ್ತೆ ಗುರು, ಒಳ್ಳೆಯದನ್ನು ಮಾಡುತ್ತೆ, ಆರೋಗ್ಯದಲ್ಲಿ ಉತ್ತಮತೆಯನ್ನು ಕೊಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.